ಮಾಜಿ D G I G P Om Prakash ದುರಂತ ಅಂತ್ಯ ಇದು. ಪತ್ನಿಯಿಂದಲೇ ಹತ್ಯೆಯಾಗಿರೋದು ನಿವೃತ್ತ ಅಧಿಕಾರಿ. ಇಲ್ಲಿ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಪತ್ನಿ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಪತ್ನಿ ಒಪ್ಕೊಂಡಿದ್ದಾರೆ ಅಂತ ಮಾಹಿತಿ. ಈಗ ಯಾರೇ ಒಪ್ಕೊಳ್ಳಿ ಒಪ್ಕೊಳ್ಳದೇ ಇರಲಿ, ಅಂತಿಮವಾಗಿ ಕೋರ್ಟಿಂದ ಡಿಸೈಡ್ ಆಗಬೇಕೆಲ್ಲವೂ ಕೂಡ ಇರಲಿ. ಆದರೆ ಪ್ರಾಥಮಿಕ ಹಂತದ ತನಿಖೆಯಿಂದ ಮನೆಯಲ್ಲಿ ಅದೇನೋ ಹೇಳ್ತಾರಲ್ಲ, ಇದ್ದವರು ಮೂವರಲ್ಲಿ ಕದ್ದೋರು ಯಾರು ಅಂತ, ಇದೇ ಅಷ್ಟು ಜನ ಹಿಂಗೆ ಯಾರು ಮಾಡಿರೋಕ್ಕೆ ಸಾಧ್ಯ ಅಂತ ಸಹಜವಾಗಿ ಹೇಳಬಹುದಾಗತ್ತೆ. ಎಚ್ ಎಸ್ ಆರ್ ಲೇಔಟ್ನ ಅವರ ಮನೆಯಲ್ಲಿಯೇ ಹತ್ಯೆಯಾಗಿರೋದು ನೋಡಿ. ಅಂಥ ಒಬ್ಬ ಆಜಾನುಬಾಹು ದೇಹದ ವ್ಯಕ್ತಿ, ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಾಗಿದ್ದಂಥ ವ್ಯಕ್ತಿ, ಅವರನ್ನು ಬಡಪಟ್ಟಿಗೆ ಕೊಲ್ಲಕ್ಕಾಗಲ್ಲ. ಹೆಂಡತಿಗೇನು ಅವ್ರಿಗೇನು ಒಂದು ಮೂವತ್ತು ವರ್ಷ ಇಪ್ಪತ್ತೈದು ವರ್ಷದವ್ರು ಅಲ್ವಲ್ಲ, ಅಷ್ಟೆಲ್ಲ ಶಕ್ತಿ ಇರಲಿಕ್ಕಿಲ್ಲ. ಅವ್ರಿಗೂ ವಯಸ್ಸಾಗಿರುತ್ತೆ, ಅವ್ರ ಗಂಡನಿಗೂ ವಯಸ್ಸಾಗಿರುತ್ತೆ. ಆದರೆ ಅಷ್ಟು ಬಡಪಟ್ಟಿಗಂತೂ ಬಗ್ಗುವಂಥ ದೇಹ ಅವ್ರದ್ದು ಆಗಿರಲಿಲ್ಲ. ಇದರಲ್ಲಿ ಇನ್ನೊಬ್ಬರದ್ದು ಯಾರ್ದೋ ಕೈ ಇಲ್ಲದೆ ಈ ಒಂದು ಮರ್ಡರ್ ಪ್ರೈಮಾ ಫೆಸಿ ನಾನು ಮಾತಾಡ್ತಾ ಇದ್ದೀನಿ, ಅದು ಅಸಾಧ್ಯ. ಪ್ರೈಮಾ ಫೆಸಿ ಹೆಂಡತಿ ಅಲ್ಲದೆ ಇನ್ನೊಬ್ಬರು ಸಾಥ್ ಕೊಟ್ಟಿರಬೇಕು. ಅವ್ರ ಮಗಳೇ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ, ಅವ್ರನ್ನ ಅಟ್ಲೀಸ್ಟ್ ಹೋಲ್ಡ್ ಮಾಡಲಿಕ್ಕಾದರೂ ಮಾಡಬೇಕಾಗತ್ತೆ ನಿಮ್ಗೆ ಅದು. ಏಕೆಂದರೆ ಅಕಸ್ಮಾತ್ ಅವರ ಬಿಟ್ಟ ಕಣ್ಣುಗಳು, ಅವ್ರ ಕಣ್ಣುಗಳು ಅದೇ ಥರ ಬಿಟ್ಕೊಂಡಿದ್ದರೆ, ಖಾರದ ಪುಡಿ ಎರ್ಸಿದ ತಕ್ಷಣ ಕಣ್ಣು ಮುಚ್ಚಿಬಿಟ್ಟಿದ್ದಾರೆ ಅವರು, ಎಣ್ಣೆ ಕೂಡ ಸುರಿದು ಬಿಟ್ಟಿದ್ದಾರೆ ಅವ್ರ ಮೇಲೆ. ಬಿಸಿ ಎಣ್ಣೆ ಸುರಿದ್ರೋ ಅಥವಾ ಹಾಗೇ ಬರೀ ಎಣ್ಣೆ ಸುರಿದ್ರೋ ನಮಗೆ ಗೊತ್ತಿಲ್ಲ. ಎಣ್ಣೆನೂ ಸುರಿದಿದ್ದಾರೆ, ಖಾರದ ಪುಡಿನೂ ಹಾಕಿದ್ದಾರೆ. ಒಂದು ಮನೆಯ ಅಡುಗೆ ಮನೆಯಲ್ಲಿ ಒಬ್ಬ ವ್ಯಕ್ತಿಯನ್ನು ಮುಗಿಸುವುದಕ್ಕೆ ಬೇಕಾದ ಅವರಿಗೆ ಆ ಸಂದರ್ಭಕ್ಕೆ ಹೊಳೆದಂತಹ ಎಲ್ಲ ಪರಿಕರಗಳನ್ನು, ವಸ್ತುಗಳನ್ನು ಈ ಒಂದು I G ಪಿಯವರ, ಎಕ್ಸ್ I G ಪಿಯವರ ಕೊಲೆಯಲ್ಲಿ ಬಳಸಲಾಗಿದೆ ಅಂತ ಹೇಳಬಹುದು. ಎರಡು ಚಾಕು, ಎರಡು ಚಾಕು ಯಾಕೆ? ಒಬ್ಬರೊಂದು ಬಳಸಿರಬಹುದು, ಆಯಿತು, ಇನ್ನೊಂದು ಚಾಕು ಯಾಕೆ ಬಂತಿಲ್ಲಿ? ಪ್ರಶ್ನೆ ಇದೆ ಇಲ್ಲಿ. ಈಗ ನೋಡಿದ್ರೆ ಮಗಳಂದು ಫಿಂಗರ್ ಪ್ರಿಂಟ್ ಕೊಡಮ್ಮ ಅಂತ ಕೇಳಿದ್ರೆ ನಾನು ಯಾವುದೇ ಕಾರಣಕ್ಕೂ ಫಿಂಗರ್ ಪ್ರಿಂಟ್ ಕೊಡಲ್ಲ ಅಂತ ಮಗಳು ಹೇಳ್ತಾ ಇದ್ದಾರಂತೆ. ನಾನು ಇದನ್ನು ಆರೋಪ ಅಂತಲೇ ಮಾತಾಡ್ತಾ ಇದ್ದೀನಿ, ನಾನು ಪ್ರತ್ಯಕ್ಷದರ್ಶಿ ಅಲ್ಲ. ಪೊಲೀಸರ ಪ್ರೈಮಾಫೆಸಿ ತನಿಖೆಯಲ್ಲಿ ಏನು ಅಂಶಗಳು ನಮಗೆ ಸಿಗ್ತಾ ಇದೆಯೋ ಅದನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಮಗಳಾಕೆ ಫಿಂಗರ್ ಪ್ರಿಂಟ್ ಕೊಡಬಾರ್ದು? ಒಂದು ಘಟನಾ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಸಪೋಸ್ ಅಲ್ಲಿ ಒಬ್ಬರೇ ಕೊಲೆ ಮಾಡಿದರೆ ನಿನ್ನ ಫಿಂಗರ್ ಪ್ರಿಂಟ್ ಕೊಡಮ್ಮ ತಗೊಳ್ಳಿ ಅಂತ ಹೇಳ್ಬಹುದು. ನಾನೇನು ಅಪ್ಪನ ಹಿಡ್ಕೊಂಡು ಇಲ್ಲ, ನಾನೇನು ಅವ್ರನ್ನ ಸ್ಟ್ಯಾಬ್ ಮಾಡಿಲ್ಲ, ಮಾಡಬಹುದಾಗಿತ್ತೇನೋ. ಹತ್ಯೆಗೆ ಆಸ್ತಿ ಕಲಹ ಕಾರಣನ ಇಲ್ಲಿ, ಅಕ್ರಮ ಸಂಬಂಧ ಕಾರಣನ, ಅಥವಾ ಎರಡೂ ಮೇಳೈಸಿದ ಕಾರಣಗಳ ಗೊತ್ತಿಲ್ಲ. ಒಂದಕ್ಕೊಂದು ಯಾವಾಗಲೂ ತಾಕಲಾಟ, ಅದು ಯಾವಾಗಲೂ ಅಷ್ಟೇ ಅಲ್ವಾ? ಹೆಣ್ಣು ಹೊನ್ನು ಮಣ್ಣು ಅಂತಾರಲ್ಲ, ಸುಮ್ಮನೆ ಹೇಳಿಲ್ಲ ಅದನ್ನು. ಇಲ್ಲಿ ಹೆಣ್ಣು ಇದೆ, ಹೊನ್ನು ಇದೆ, ಈಗ ಅವ್ರು ಮಣ್ಣು ಆದರು. ಈ ಕೇಸಲ್ಲಿ ಹೆಣ್ಣು ಇದೆ, ಹೊನ್ನು ಇದೆ, ಈಗ ಅವರು ಮಣ್ಣು ಆದರು. ಹೆಣ್ಣು ಹೊನ್ನು ಮಣ್ಣು. ಅಕ್ರಮ ಸಂಬಂಧದ ವಿಚಾರನ, ಆಸ್ತಿ ಕಲಹನ, ಆಸ್ತಿ ಕಲಹನೂ ಟ್ರಿಗರ್ ಮಾಡುತ್ತೆ. ಒಂದು ಅವ್ರ ಪತ್ನಿಗೆ ಅಕ್ರಮ ಸಂಬಂಧ ಒಂದು ವೇಳೆ ಇದ್ದಿದ್ದು ನಿಜವಾದರೆ ಅದು ಟ್ರಿಗರ್ ಮಾಡಿರಬಹುದು. ಬಟ್ ಕೊಲೆವರೆಗೂನ? ಪತ್ನಿ Pallavi ಬಂಧನ ಆಗಿದೆ, ಪುತ್ರಿ ಕೃತಿಯನ್ನು ವಶಕ್ಕೆ ಪಡ್ಕೊಂಡು ಇದೀಗ ವಿಚಾರಣೆ ಮಾಡಲಾಗ್ತಾ ಇದೆ. ಕೊಲೆ ಬಗ್ಗೆ ಪತ್ನಿ Pallavi ತಪ್ಪೊಪ್ಕೊಂಡಿದ್ದಾರೆ, ಸಹಜವಾಗಿರಬಹುದು. ಯಾಕಂದರೆ ಮೋರ್ ಗ್ರಡ್ಜ್ ಅಥವಾ ತೀವ್ರ ಸಂತ್ರಸ್ತೆ ಈ ಕೇಸಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಅತ್ಯಾದ ಫಸ್ಟ್ ಸಂತ್ರಸ್ತೆ ಯಾರಪ್ಪ?
ಅಥವಾ ಸಂತ್ರಸ್ತೆ ಅಂತ ಹೇಳಿಕೊಳ್ಳುವುದಾದರೆ, ಈಗ ಗಂಡ ಯಾವುದೋ ಅಕ್ರಮ ಸಂಬಂಧ ಇಟ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ವಿಚಾರದಲ್ಲಿ ಹೆಂಡತಿಗೆ ಒಂದು ಸಿಟ್ಟಿರುತ್ತೆ. ಜೊತೆಗೆ ಆಸ್ತಿಯನ್ನು ತಗೊಂಡೋಗಿ ತಗೊಂಡೋಗಿ ತಂಗಿಗೆ ಬರಿತಾ ಇದ್ದಾರೆ ಎಂದಾಗ ಮಗಳಿಗೂ ಒಂದಷ್ಟು ಅಸಮಾಧಾನ ಅದರಲ್ಲಿ ಇರಬಹುದು. ಆದರೆ ಜಾಸ್ತಿ ಅಸಮಾಧಾನದ ಅದರ ತೂಕ ಅಂತ ಬಂದಾಗ ಪತ್ನಿಗಿದ್ದಿರಬಹುದು. ಈ ಕಡೆ ಸಂಬಂಧಕ್ಕೆ ಸಂಬಂಧನೂ ಇದೆ ಅಂತ ಅಂದುಕೊಂಡು ಈ ಕಡೆ ಆಸ್ತಿನೂ ಯಾರ್ಯಾರಿಗೋ ಬರೀತಾ ಇದ್ದಾನೆ ಮನುಷ್ಯ ಅಂತ ಬಂದಾಗ ಸಿಟ್ಟಿದ್ದಿರಬಹುದು. ಸಿಜೋಫ್ರೆನಿಯಾಕ್ ಅಂತ ಕೂಡ ಹೇಳ್ತಾರೆ. ಇರಲಿ, ಕೊಲೆ ವಿಚಾರವನ್ನು ಸ್ವತಃ ಪೊಲೀಸರಿಗೆ ತಿಳಿಸಿದ್ದೇ ಅವರ ಪತ್ನಿ Pallavi ಅಂತ. ಪೊಲೀಸರಿಗೆ ಕರೆ ಮಾಡಿ ಮಾಹಿತಿ ಕೊಟ್ಟಿದ್ದಿದ್ದು ಆರೋಪಿ. ಪೊಲೀಸರ ವಿಚಾರಣೆಗೆ ಪುತ್ರಿ ಕೃತಿ ಮಾತ್ರ ಸಹಕರಿಸ್ತಾ ಇಲ್ಲ. ಬೆರಳಚ್ಚು ಅಂದರೆ ಫಿಂಗರ್ ಪ್ರಿಂಟ್ ಕೊಡಲಿಕ್ಕೆ ಪುತ್ರಿ ಕೃತಿ ನಕಾರ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನೋಡಿ, ಯಾರೇ ಒಬ್ಬ ಅಪರಾಧಗಳ ಬಗ್ಗೆ ತಜ್ಞರಿರ್ತಕ್ಕಂಥವ್ರು, ಗೊತ್ತಿರ್ತಕ್ಕಂಥವ್ರು ಇದನ್ನು ನೋಡಿದ್ರು ಕೂಡ ಒಬ್ಬ ಮನುಷ್ಯ ಪ್ರೈಮಾ ಫೆಸಿ ಅಂಥ ಇನ್ನೊಂದು ದೊಡ್ಡ ಮನುಷ್ಯನನ್ನು ಸಾಯಿಸೋಕ್ಕಾಗುತ್ತಾ ಅಂತ ನೋಡಿದ್ರೆ ಕಷ್ಟ ಅಂತ ಹೇಳಬಹುದು. ಇನ್ನೊಬ್ಬರ ಸಹಕಾರ ಇದ್ದಿರಬೇಕು. ಕೈ ಹಿಡ್ಕೊಂಡಿದ್ರು, ಒಬ್ಬರು ಖಾರದ ಪುಡಿ ಎರಚಿದ್ರು, ಅಲ್ಲ ಇಬ್ಬರೂ ಸೇರ್ಕೊಂಡು ಸ್ಟ್ಯಾಬ್ ಮಾಡಿದ್ರು, ಎರಡು ಚಾಕು ಯಾಕಿದೆ, ಖಾರದ ಪುಡಿ ಯಾಕಿದೆ ಅಂತ ಬಂದಾಗ ಇಂಥ ಅನುಮಾನಗಳು ಪ್ರಾಥಮಿಕ ಹಂತದಲ್ಲಿ ನಮಗೆ ಕಾಣಸಿಗ್ತಾ ಹೋಗ್ತಾ ಇದೆ. ಹಾಗಾಗಿ ಒಟ್ಟಿನಲ್ಲಿ ಅದು ಹೇಳ್ತಾರಲ್ಲ, ಈ ರಾಜ್ಯಕ್ಕೆ ದೊಡ್ಡ ಪೊಲೀಸ್ ಮಹಾನಿರ್ದೇಶಕರಾಗಿದ್ದಂಥ ಮನುಷ್ಯ ಇಂಥ ಎಷ್ಟು ಕೊಲೆಗಳನ್ನು ನೋಡಿದ್ದಿರಬೇಕು ಆ ಮನುಷ್ಯ, ಎಷ್ಟು ತನಿಖೆ ಮಾಡಿಸಿದ್ದಿರಬೇಕು ಅವರ ಒಂದು ಪೊಲೀಸ್ ವೃತ್ತಿ ಜೀವನದಲ್ಲಿ. ಇವತ್ತು ಅದೇ ಪ ಪೊಲೀಸ್ ಇಲಾಖೆಯಲ್ಲಿದ್ದಂಥ ದೊಡ್ಡ ವ್ಯಕ್ತಿ ಈ ಥರ ಒಂಥರ ಮನೆ ಒಳಗಡೆನೆ ಮಹಿಳೆಯರಿಂದ ಹೆಣ ಆಗಿಬಿಟ್ರ ಅಂತ ಒಂದೊಂದು ಬೇಸರ ಇಡೀ ಪೊಲೀಸ್ ವಲಯದಲ್ಲಿ.
ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ನಂಗೆ ಪೂರ್ತಿ ಪೂರ್ಣವಾಗಿ ನಂಬಿಕೆ ಇದೆ. ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ, ಅವರು ಫೈಂಡಿಂಗ್ಸ್ ಏನಿದೆ ಅದ್ರ ಮೇಲೆ ಗೊತ್ತಾಗುತ್ತೆ ಯಾರು ಏನು ಹೆಂಗೆ ಅಂತ. ನಾನು ಅದ್ರ ಬಗ್ಗೆ ಏನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಪೊಲೀಸವರು ಅವರು.
ಏನು ನಿವೃತ್ತ Director General of Police Shri Om Prakash ಅವರು ಹತ್ಯೆ ಆಗಿದೆ. ಅದು ಅವರ ಶ್ರೀಮತಿಯವರು ಮಾಡಿದ್ದಾರೆ ಅಂತೇಳಿ ಹೇಳ್ತಿದ್ದಾರೆ. ಇನ್ನು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಏನು ವಿಚಾರಗಳು ಬರುತ್ತೆ ಅಂತ ಹೇಳಿ.